ವೇದಿಕೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಕೆ ಎಂ ಶಿವಲಿಂಗೇಗೌಡ. ಇದೇ ತಿಂಗಳು 26ನೇ ತಾರೀಕು ನಡೆಯಲಿರುವ ತಾಲೂಕಿನ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಹಾಗೂ ಡಿಪ್ಲೊಮಾ ಕಾಲೇಜ್ ಇನ್ನಿತರ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮದ ವೇದಿಕೆ ನಿರ್ಮಾಣಕ್ಕೆ ಕರ್ನಾಟಕ ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷ ಹಾಗೂ ಅರಸೀಕೆರೆ ಕ್ಷೇತ್ರದ ಶಾಸಕರಾದ ಕೆ ಎಂ ಶಿವಲಿಂಗೇಗೌಡ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಸಚಿವ ಸಂಪುಟದ ಅನೇಕ ಜನ ಮಂತ್ರಿಗಳೆಲ್ಲ ಸೇರಿ ಅರಸೀಕೆರೆ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನೆ ಸಮಾರಂಭವನ್ನು ನೆರವೇರಿಸುತ್ತಿದ್ದಾರೆ. ಅದಕ್ಕೋಸ್ಕರ ಇವತ್ತು ವೇದಿಕೆಯನ್ನು ಅಳವಡಿಸುವುದಕ್ಕೋಸ್ಕರ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಹಾಗೂ ಸಾರ್ವಜನಿಕರ ಜೊತೆಗೂಡಿ ಇವತ್ತು ಈ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಎಲ್ಲ ಮುಖಂಡರು, ನಗರಸಭಾ ಅಧ್ಯಕ್ಷರು, ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರ ಸಹಕಾರದಿಂದ ನಾಡಿನ ಸಿಎಂ ಹಾಗೂ ಮಂತ್ರಿಗಳನ್ನು ಶಿಷ್ಟಾಚಾರದಂತೆ ಸ್ವಾಗತಿಸಿ ಯಶಸ್ವಿ ಕಾರ್ಯಕ್ರಮ ನಡೆಸಲು ಯೋಜಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ, ಉಪಾಧ್ಯಕ್ಷ ಮನೋಹರ್ ಮೇಸ್ತ್ರಿ, ಸದಸ್ಯರಾದ ವೆಂಕಟಮುನಿ, ಯೂನಸ್, ದರ್ಶನ್, ಜಾಕೀರ್, ನಾಮ ನಿರ್ದೇಶನ ಸದಸ್ಯರಾದ ಕಿರಣ್, ಭಾರತಿ, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಾಣವಾರ ಶ್ರೀನಿವಾಸ್, ಕಾಂಗ್ರೆಸ್ ಹಿರಿಯ ಮುಖಂಡ ಶಶಿಧರ್, ತಾಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಶೇಖರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾರನಹಳ್ಳಿ ಶಿವಮೂರ್ತಿ, ಮಂಜುಳಾಬಾಯಿ, ಚಂದ್ರನಾಯ್ಕ್, ಮುಖಂಡರಾದ ಮಂಜುರಾಜ್, ಮಲ್ಲೇಶಣ್ಣ, ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟದ ಅನೇಕ ಜನ ಸದಸ್ಯರುಗಳು ಎಲ್ಲ ಸೇರಿ ಅರಸೀಕೆರೆ ತಾಲೂಕಿನ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನಾ ಸಮಾರಂಭವನ್ನು ನೆರವೇರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಸ್ಟೇಜನ್ನು ಅಳವಡಿಸ್ಲಿಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆಗೂಡಿ, ಸಾರ್ವಜನಿಕರ ಜೊತೆಗೂಡಿ ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ನಗರಸಭಾ ಸದಸ್ಯರು, ನಮ್ಮ ಅಧ್ಯಕ್ಷರು, ಕೃಷಿಯವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಎಲ್ಲ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೆ ನಮ್ಮ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಆ ಜೇನ್ ಪರಿಷತ್ತನ್ನು ಪ್ರಾರ್ಥನೆ.
ಪ್ರಮುಖವಾಗಿ ಯಾವುದು?
ನಾನು ಪಟ್ಟಿ ಕೊಡ್ತೀನಿ. ಪಟ್ಟಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್, ಕೋರ್ಟು ಸ್ವಲ್ಪ ಇನ್ನೂ ಇದರಲ್ಲಿದೆ. ಇನ್ನ ಬಾಕಿಯೂ ಬೇಕಾದಷ್ಟು ಕಾರ್ಯಕ್ರಮಗಳು.
ಪ್ಯಾಯಸ್ವ ಸಮೇತತೆ ವಿಶ್ವತಃ ಸೋಪರುಶ್ರಯಂ ಭವಾಭಾಜ ಸಂಗತೆ ತೋಕ್ಷೀರೇಣ ಸ್ನಾಪಯಾಮಿ.
ಸ್ವಲ್ಪ ಈ ಕಡೆ ನೋಡಿ.
ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರಾತ್ರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯಃ.
ಸರ್, ಒಂಚೂರು ಈ ಕಡೆ ನೋಡಿ.
ಹೊಡೀರಣ ಒಂದ್ ಎರಡು ಸಲ.
ಹೊಡೆದಾತ್ ಸರಿ, ಹೊಡೆದಿದ್ದೀನಿ, ಮತ್ತೆ ಹೊಡೆಯೋದು.
ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ನಮೋ, ಕಾಲಹಾಯ ನಮೋ, ಕಲವಿಕರಣಾಯ ನಮೋ, ಬಲವಿಕರಣಾಯ ನಮೋ, ಬಲಾಯ ನಮೋ, ಬಲಪ್ರಮದನಾಯ ಸರ್ವಭೂತದಮನಾಯ ನಮೋ, ಮದೋನ್ಮನಾಯ ನಮಃ. ವಾಮದೇವಾಯ ನಮೋ. ಪೂರ್ವಕ ಮಹಾದೇವದ ಪೂಜಾಂ ಚ ಕರಿಷ್ಯೆ. ಹರ ಶಂಭೋ ಮಹಾದೇವಂ ವಿರೂಪಾಕ್ಷತಿಲೋಚನ ದಯಾ ಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರಃ ರಕ್ಷ ರಕ್ಷ ಮಹೇಶ್ವರಃ.
ವಿರೋಧ ಪಕ್ಷ ನಾಯಕ ಆಗಿದ್ದಾರೆ, ನಾವೇನ್ ಮಾಡೋದು ಹೇಳಪ್ಪ? ಪೋಸ್ಟ್ ಕಿತ್ಕೊಂಡಿದ್ದಾರೆ.
ಶ್ರೀಮನ್ಮಹಾದೇವಾಯ ನಮೋ ನಮಃ. ಕಾವಾಯ ವಯ್ಯಂ ಕಾಮೇಶ್ವರೋ ವೈಶ್ರವಣೋದಾತ ಕುಬೇರಾಯ ವೈಶ್ರವಣಾಯ ಮಹಾನ್ ದೇವಾಯ ನಮಃ.
ಇರ್ಲಿ, ಈ ಕಡೆ ಸರಿ, ಈ ಕಡೆ ಸರಿ, ಮಧ್ಯಕ್ಕೆ ನಿಲ್ಲಿಸ್ಕೊಳ್ಳೋಣ.
ಓಂ ಯೋಪಂ ಪುಷ್ಪಂ ವೇದಃ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ.
ಹಾಕಿದ್ದ.
ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತವಾನ್ ಭವತಿ. ಸುವರ್ಣಪುಷ್ಪಾಂಜಲಿ ಸಮರ್ಪಯಾಮಿ. ಓಂ ನಮೋ ಭಗವತೆ ರುದ್ರಾಯ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ರಸಂತಂ ಹೃದಯಾರವಿಂದೇ ಬಹುಗ್ಮಮಾಭಿಷೈತಂ ನಮಾಮಿ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಜಯಮಂಗಳಂ ಜಯ ನಮಃ ಪಾರ್ವತೀಪತಿ ಹರ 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 ಮಹಾದೇವ. ಶಿವ ನಮಃ ಪಾರ್ವತೀಪತಿ ಹರ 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 ಮಹಾದೇವ. ಹರ ನಮಃ ಪಾರ್ವತೀಪತಿ ಹರ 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 ಮಹಾದೇವ.
ಅವ್ರದ್ದು ಅಷ್ಟೇ ಆಗಿರ್ತೀವಿ.
ವಿಘ್ನ ವಿನಾಯಕ ವಿಘ್ನೇಶ್ವರ ಸ್ವಾಮಿ ಮಹಾರಾಜ್ ಕಿ ಜೈ.
ಶಾಂತಕುಮಾರ್.
ಇದೇ ತಿಂಗಳು 26ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟದ ಅನೇಕ ಜನ ಸದಸ್ಯರುಗಳು ಎಲ್ಲ ಸೇರಿ ಅರಸೀಕೆರೆ ತಾಲೂಕಿನ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನಾ ಸಮಾರಂಭವನ್ನು ನೆರವೇರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಸ್ಟೇಜನ್ನು ಅಳವಡಿಸಲಿಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆಗೂಡಿ, ಸಾರ್ವಜನಿಕರ ಜೊತೆಗೂಡಿ ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ನಗರಸಭಾ ಸದಸ್ಯರು, ಮಾನ್ಯ ಅಧ್ಯಕ್ಷರು, ಶಿಶಿಯವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಎಲ್ಲ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಆ ಜೇನುಕಲ್ ಸಿದ್ಧರನ್ನು ನಾನು ಪ್ರಾರ್ಥನೆ ಮಾಡ್ತೇನೆ.
ಪ್ರಮುಖವಾಗಿ ಯಾವುದು ಲೋಕಾರ್ಪಣೆ ಆಗ್ತದೆ ಸರ್?
ಲೋಕಾರ್ಪಣೆ ನಾನು ಪಟ್ಟಿ ಕೊಡ್ತೀನಿ.
ಹೇಳಿ.
ಪಟ್ಟಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್, ಕೋರ್ಟು ಸ್ವಲ್ಪ ಇನ್ನೂ ಇದರಲ್ಲಿದೆ. ಇನ್ನು ಬಾಕಿಯೂ ಬೇಕಾದಷ್ಟು ಕಾರ್ಯಕ್ರಮಗಳಿದ್ದಾವೆ. ಅವೆಲ್ಲ ಪಟ್ಟಿ ಬಿಡುಗಡೆ ಮಾಡ್ತೀವಿ. ಪಟ್ಟಿ ಬಿಡುಗಡೆ ಮಾಡಿ ಅವತ್ತು ಎಲ್ಲ ಕೆಲಸಗಳನ್ನ.
ಹೌಸಿಂಗ್ ಫಾರ್ ಆಲ್ದು ಸರ್?
ಹೌಸಿಂಗ್ ಫಾರ್ ಆಲಲ್ಲಿ ಒಂದು 300 ಮನೆನ ಏನಾದರೂ ಮಾಡಿ ಮೊದಲು ಒಂದು 300 ಜನನನ್ನು ಅಲ್ಲಿ ಕಳಿಸ್ಬೇಕು, ಸ್ವಾಧೀನ ಪತ್ರ ಕೊಟ್ಟು ಅವರು ವಾಸಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ ಆಗಿದೆ. ಅವತ್ತು ಒಂದು 300 ಜನಕ್ಕೆ ನಾವು ಕೀಯನ್ನ ಅವರ ಮನೆಯ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸ್ವಿಮ್ಮಿಂಗ್ ಪೂಲ್ ಉದ್ಘಾಟನೆ ಯಾವತ್ತು? ಸ್ವಿಮ್ಮಿಂಗ್ ಪೂಲ್ ಇದೆಯಾ?
ಸ್ವಿಮ್ಮಿಂಗ್ ಪೂಲ್ ಇದೆ, ಬೇಕಾದಷ್ಟು ಇದಾವೆ. ನಾನು ಹೇಳಿದ್ನಲ್ಲ, ನಿಮ್ಮನ್ನೆಲ್ಲ ಕರೆದು ಪತ್ರಿಕಾಗೋಷ್ಠಿಲಿ ಹೇಳ್ತೀನಿ.
ಕೋರ್ಟ್ ಇದೆಯಲ್ಲ ಸರ್? ಕೋರ್ಟ್
ಕೋರ್ಟ್ ಇದೆ. ಅವರು ಏನೋ ಈಗ ಜಡ್ಜ್ ಚೇಂಜ್ ಆಗಿದ್ದಾರೆ, ಚೀಫ್ ಜಸ್ಟಿಸ್ ಅವರು ಸೋಮವಾರ ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ತಾರೆ.
12ನೇ ತಾರೀಕು ಸೋಮವಾರ ಮೀಟಿಂಗ್ ಕರೆದಿದ್ದಾರಂತೆ.
ಅದು ಪ್ರೋಟೋಕಾಲ್ ಪ್ರಕಾರ ಚೀಫ್ ಜಸ್ಟಿಸ್ ಕರಿಬೇಕು ಅಂತಿದೆ. ಅವ್ರು ಬರಲ್ಲ ಅಂದ್ರೆ ಇದೇ ಕಾರ್ಯಕ್ರಮ, ಅವ್ರು ಬರ್ತೀನಿ ಅಂತ ಪ್ರತ್ಯೇಕ ಡೇಟ್ ಕೊಟ್ಟರೆ ಏನು ಮಾಡೋಕ್ಕಾಗಲ್ಲ. ಅದನ್ನು ಇನ್ನೊಂದು ದಿವಸ ಮಾಡಬೇಕಾಗುತ್ತೆ.
ಅಣ್ಣ, ಒಂದು ಫೋಟೋ ಹೊಡ್ಕೊಂಡು ಹೆಂಗೆ ಬರ್ರಿ, ಹಿಂದೆ ಬರ್ರಿ ಸರ್ ಎಲ್ಲ.
ಇವಂತೂ ಇದಂತೂ
ಈ ಕಡೆ.
ಸರ್, ಬರ್ರಿ ಹಿಂದೆ.
ಉಳಿದಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು
ಒಂಚೂರು.
ಆಗುತ್ತೆ.
ಒಂಚೂರು.